ಹೊಸದಾಗಿ ಕಸದ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ
ಪೂಜೆ ಮಾಡಿದ್ದೀವಿ. ಇದನ್ನೇ ಮತ್ತೆ ನಾವೀಗ ಕಸ ತೆಗ್ಸೋದಕ್ಕೆ ಹಂತ ಹಂತವಾಗಿ ಎಲ್ಲ ಕಡೆಯೂ ತಿರುಗಿ
ಕುಡಿಯೋ ನೀರಿಗೂ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದಕ್ಕೆ ಟ್ಯಾಂಕರ್ ಮುಖಾಂತರ ನೀರು ಕೊಡುವಂಥ ವ್ಯವಸ್ಥೆನ
ಎಂ ಕೃಷ್ಣಪ್ಪನವ್ರು ಬಂದು ಇವತ್ತು ಕಸ ಸಮಸ್ಯೆನ ಅರ್ಥಕೊಂಡು ಈ ಭಾಗದಲ್ಲಿ.
Bengaluru ಅಗಾಧವಾಗಿ ಬೆಳೆಯುತ್ತಿರುವಂತಹ ನಗರ, ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರವಾಗಿರುವುದರಿಂದ ಹಲವು ರೀತಿಯಾದಂತಹ ಸಮಸ್ಯೆಗಳು, ಸವಾಲುಗಳು ಆಡಳಿತಕ್ಕೆ ಎದುರಾಗುತ್ತಿದೆ. ಅದರಲ್ಲಿ ಬೆಂಗಳೂರಿಗೆ ಒಂದು ಕಪ್ಪು ಚುಕ್ಕೆಯನ್ನು ತಂದುಕೊಟ್ಟಂತದ್ದು ಕಸದ ಸಮಸ್ಯೆ. ಇವತ್ತಿಗೂ ಕೂಡ ಬೆಂಗಳೂರಿನಲ್ಲಿ ಕಸದ ನಿರ್ವಹಣೆ ವೈಜ್ಞಾನಿಕವಾಗಿ ಆಗ್ತಿಲ್ಲ, ಅಲ್ಲಲ್ಲಿ ಕಸ ಇರುತ್ತೆ ಎನ್ನುವಂತಹ ಹಲವು ರೀತಿಯಾದಂತಹ ದೂರುಗಳು ಹಾಗೆಯೇ ಸಮಸ್ಯೆಗಳು ಕಾಡ್ತಲೇ ಇರುತ್ತೆ. ಅದರ ನಿವಾರಣೆಗಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನಗರ ಪುರಸಭೆಯಲ್ಲಿ ಹೊಸದಾಗಿ ಕಸ ವಿಲೇವಾರಿ ಮಾಡಲು ವಾಹನಗಳನ್ನ ಈ ಒಂದು ಬಿಡುಗಡೆ ಮಾಡಲಾಯಿತು. ಹಾಗೆಯೇ ಕುಡಿಯುವ ನೀರಿನ ಸಮಸ್ಯೆಯು ಕೂಡ ಹೆಚ್ಚಾಗಿದೆ. ಯಾವ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುತ್ತೆ ಅಲ್ಲಿ ಟ್ಯಾಂಕರ್ಗಳ ಮೂಲಕ ನೀರನ್ನ ಸರಬರಾಜು ಮಾಡಲು ಟ್ಯಾಂಕರ್ಗಳನ್ನು ಕೂಡ ಇಂದು ಅಧಿಕೃತವಾಗಿ ಆ ಟ್ಯಾಂಕರ್ಗಳಿಗೆ ಚಾಲನೆಯನ್ನ ನೀಡಲಾಯಿತು. ಶಾಸಕ ಎಂ ಕೃಷ್ಣಪ್ಪನವರು ಈ ಒಂದು ಟ್ಯಾಂಕರ್ ಮತ್ತು ಕಸದ ಲಾರಿಗಳಿಗೆ ಚಾಲನೆಯನ್ನ ನೀಡಿದರು. ಈ ಆಟೋಗಳ ಮೂಲಕ ಮತ್ತು ಟ್ಯಾಂಕರ್ಗಳ ಮೂಲಕ ನೀರು ಸರಬರಾಜು ಮಾಡೋದಕ್ಕೆ ಮತ್ತು ಇನ್ನೂ ಏನಾದರೂ ಅಗತ್ಯ ಇದ್ದಲ್ಲಿ ಅದನ್ನು ಕೂಡ ನೀಡುವಂತ ಭರವಸೆಯನ್ನು ಕೂಡ ನೀಡಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಆಮೇಲೆ ಏನಾಗ್ತಾ ಇದೆ ಇವಾಗ, ಅವ್ರಿಗೆ ನಡ್ಕೊಂಡು ಮಕ್ಕಳು ನಡ್ಕೊಂಡು ಹೋಗ್ತಾರೆ. ನಾವು ಇವಾಗ 3 ವರ್ಷದಿಂದ ನಾವೇ ಆಕ್ಚುಲಿ ಬಸ್ಸು ಚಿಕ್ಕ ಬಸ್ ಆಗುತ್ತೆ, ಡಿಪೋದಿಂದ ದೊಡ್ಡ ಬಸ್ ಆಗಲ್ಲ.
ಬೆಂಗಳೂರು ದಕ್ಷಿಣದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನಗರ ಈ ಹಿಂದೆ ಪಂಚಾಯಿತಿ ಆಗಿತ್ತು. ಇದೀಗ ಇದನ್ನ ಮೇಲ್ದರ್ಜೆಗೆ ಏರಿಸಲಾಗಿದೆ. ಇದು ಈಗ ಪುರಸಭೆಯಾಗಿ ಮಾರ್ಪಟ್ಟಿದೆ. ಹಾಗಾಗಿ ಇಲ್ಲಿನ ಸವಾಲುಗಳು ಕೂಡ ಹೆಚ್ಚಾಗಿದೆ ಮತ್ತು ಅವುಗಳನ್ನ ನಿವಾರಣೆ ಮಾಡುವಂತ ಸಲುವಾಗಿ ಅಧಿಕಾರಿಗಳ ಜೊತೆಗೆ ಶಾಸಕರಾಗಿರುವಂತಹ ಎಂ ಕೃಷ್ಣಪ್ಪನವರು ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡು ಕಸ ವಿಲೇವಾರಿ ಮಾಡಲು ಆಟೋಗಳನ್ನ ಹಾಗೂ ಕುಡಿಯುವ ನೀರಿಗೆ ಟ್ಯಾಂಕರ್ಗಳಿಗೆ ಇಂದು ಚಾಲನೆಯನ್ನ ನೀಡಿದರು. ಇವುಗಳಿಗೆ ಚಾಲನೆ ನೀಡಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಕೋನಪ್ಪನಗರ ಪುರಸಭೆಯಿಂದ ಹೊಸದಾಗಿ ಕಸದ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತು ಹೊಸ ವೆಹಿಕಲ್ಗಳನ್ನು ಇವತ್ತು ಸಾರ್ವಜನಿಕವಾಗಿ ಹ್ಯಾಂಡ್ ಓವರ್ ಮಾಡಿದ್ವಿ. ಶೀಘ್ರದಲ್ಲೇ ಸ್ವಚ್ಛತೆಯನ್ನು ಕಾಪಾಡುವಂಥ ಮೊದಲನೇ ಆದ್ಯತೆಯನ್ನು ಕೊಡ್ತಾಯಿದ್ವಿ. ಕುಡಿಯೋ ನೀರಿಗೂ ಎಲ್ಲೆಲ್ಲಿ ಸಮಸ್ಯೆ ಇದೆ, ಅದಕ್ಕೆ ಟ್ಯಾಂಕರ್ ಮುಖಾಂತರ ನೀರು ಕೊಡುವಂಥ ವ್ಯವಸ್ಥೆನ ಇಲ್ಲಿನ CO ಅಧಿಕಾರಿಗಳು ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸವನ್ನು ಮಾಡ್ತಾಯಿದ್ವಿ.
ಇನ್ನು ಈ ಒಂದು ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಹಾಗೆ ಮಾಜಿ ತಾಲೂಕು ಪಂಚಾಯತಿಯ ಅಧ್ಯಕ್ಷರಾದಂತಹ ದೊಡ್ಡ ನಾಗಮಂಗಲದ ರಾಜೇಶ್ ಅವರು ಹಾಗೆ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಇಲ್ಲಿನ ಮುಖಂಡರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮ ಕೋನಪ್ಪನಗರ ಪುರಸಭೆ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಕಡೆಯಿಂದ ಇವತ್ತು ಗಾಡಿಗಳು, ಕಸ ತೆಗೆಯೋ ಗಾಡಿಗಳು ಮತ್ತು ನೀರು ಟ್ಯಾಂಕರ್ ಕೂಡ ಇವತ್ತು ಪಾದಾರ್ಪಣೆ ಮಾಡಿದೆ ನಮ್ಮ ಇದರಿಂದ. ಇವತ್ತು ಸಾರ್ವಜನಿಕರು ಇದನ್ನು ಇವತ್ತಿಂದ ಸ್ಟಾರ್ಟ್ ಮಾಡೋದಕ್ಕೆ ಇವತ್ತೆಲ್ಲ ಪೂಜೆ ಎಲ್ಲ ಮಾಡಿ ಇವತ್ತು ಎಲ್ಲ ಇದಾಗಿದೆ. ಸೊ ನಮ್ಮ ಶಾಸಕರು ತುಂಬ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಸಿದ್ದಾರೆ. ಗಾಡಿಗಳೆಲ್ಲ ತರಿಸಿದೆಲ್ಲ ಅವ್ರಿಗೂ ಕೂಡ ವಿಶೇಷವಾಗಿ ಎಲ್ ಸಿ ಅವರಿಗೂ ಮತ್ತು ನಮ್ಮ ಶಾಸಕರಾದ ಎಂ ಕೃಷ್ಣಪ್ಪಣ್ಣವರು ಕೂಡ ಧನ್ಯವಾದಗಳು ನಮ್ಮ ಪುರಸಭೆ ವ್ಯಾಪ್ತಿಯ ಪರವಾಗಿ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ಇದು ಗಾಡಿಗಳನ್ನ ಸುಮ್ಮನೆ ಪೂಜೆ ಮಾಡಿ ಇದ್ದೀವಿ. ಇದನ್ನೇ ಮತ್ತೆ ನಾವೀಗ ಕಸ ತೆಗೆಸೋದಕ್ಕೆ ಹಂತ ಹಂತವಾಗಿ ಎಲ್ಲ ಕಡೆಯೂ ತಿರುಗಿಸಿ ಎಲ್ಲ ಗ್ರಾಮಗಳನ್ನು ಸ್ವಚ್ಛವಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಇವತ್ತಿನ ದಿನ ಕೋನಪ್ಪನಗರ ಗ್ರಾಮದ ಪುರಸಭೆ ಕಾರ್ಯಾಲಯದಲ್ಲಿ ಇವತ್ತು ಕಸ ವಿಲೇವಾರಿಗೆ ಎಲ್ಲ ಗಾಡಿಗಳ ಚಾಲನೆಯನ್ನು ಕೊಟ್ಟಿದ್ದಾರೆ. ಏನು ಪ್ರಮುಖ ಎರಡು ಕಸ ಮತ್ತು ನೀರಿನ ಸಮಸ್ಯೆ ಏನಿದೆ ಅದನ್ನು ನಿವಾರಿಸೋದಕ್ಕೆ ನಮ್ಮ ಮಾನ್ಯ ಶಾಸಕರಾದಂಥ ನಮ್ಮ ಅಭಿವೃದ್ಧಿ ಅಧಿಕಾರರು ಎಂ ಕೃಷ್ಣಪ್ಪಣ್ಣವ್ರು ಬಂದು ಇವತ್ತು ಕಸ ಸಮಸ್ಯೆನ ಅರಿತುಕೊಂಡು ಈ ಭಾಗದಲ್ಲಿ ಅದನ್ನು ನಿವಾರಣೆ ಮಾಡೋದಕ್ಕೆ ಗಾಡಿಗಳಿಗೆ ಚಾಲನೆ ನೀಡಿದ್ದಾರೆ. ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಸಿಟ್ ಅವರು ಮತ್ತು ನಮ್ಮ ಪುರಸಭಾ ಆಡಳಿತ ಮಂಡಳಿ ಏನಿದೆ, CO sir ಇರ್ಬೋದು, RO sir ಇರ್ಬೋದು, ಮತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟವರು ಮತ್ತು ನಮ್ಮ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸಹಕಾರ ಮಾಡಿ ಇವತ್ತು ನಮ್ಮ ಕೋನಪ್ಪನಗರ ಪುರಸಭೆಯಲ್ಲಿ ಕಸದ ಒಂದು ನಿವಾರಣೆ ಮಾಡಬೇಕು ಅಂತೇಳಿ ಒಂದು ಪಣ ತೊಟ್ಟು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಹೀಗೆ ಅವರು ಮುಂದುವರ್ಸ್ಕೊಂಡು ಹೋದರೆ ಕೋನಪ್ಪನಗರ ಒಂದು ಸ್ವಚ್ಛ ಗ್ರಾಮ ಆಗೋದ್ರಲ್ಲಿ ಬೇರೆ ಎರಡು ಮಾತಿಲ್ಲ. ಇದಕ್ಕೆ ಸಹಕರಿಸಿದಂಥ ನಮ್ಮ ಮಾನ್ಯ ಶಾಸಕರಾದಂಥ ಕೃಷ್ಣಪ್ಪನವ್ರಿಗೆ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಬಯಸ್ತೀನಿ ಸರ್. ನಾನು ಚಂದ್ರು ಅಂತ, ಕೋನಪ್ಪನಗರ ಮಾಜಿ ಉಪಾಧ್ಯಕ್ಷ.
ಒಟ್ಟಿನಲ್ಲಿ ಈಗ ಕೋನಪ್ಪನಗರ ಪುರಸಭೆಯಲ್ಲಿ ಹೊಸ ರೀತಿಯಾದಂತಹ ಒಂದು ರೀತಿಯಾದಂತಹ ಕಸ ವಿಲೇವಾರಿ ಮಾಡಲು ವಾಹನಗಳನ್ನ ಮತ್ತು ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸಲು ಟ್ಯಾಂಕರ್ಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ಜನಪ್ರತಿನಿಧಿಗಳು ಒಂದಷ್ಟು ವಿಶ್ವಾಸದಿಂದ ಅಥವಾ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಖಂಡಿತವಾಗಲೂ ಕೂಡ ಜನರ ಸಮಸ್ಯೆಗಳಿಗೆ ಒಂದಷ್ಟು ಕಡಿವಾಣ ಹಾಕಬಹುದು ಎನ್ನೋದಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಉತ್ತಮ ಉದಾಹರಣೆಯಾಗಿದ್ದಾರೆ ಅಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.